ಗದ್ದೆಯನ್ನು ಕೊಟ್ಟದ್ರಿಂದ ನಮಗೊಂದು ಖುಷಿ ಆಯ್ತು, ಈಗ ಮಾಡ್ತಾ ಇದ್ದೇವೆ. ಹಾಗೆ.
ನಮಗೆಂದರೆ ಕೃಷಿ ಸಖಿಯಾಗಿ ಕೆಲಸ ಮಾಡುವಾಗ ತಾಲೂಕಿನಿಂದ ಹೇಳ್ತಾರೆ, TPM sir ಎಲ್ಲ ಹೇಳ್ತಾರೆ, ಹಡಿಲು ಬಿದ್ದ ಗದ್ದೆಯನ್ನು ನೀವು ಬೇಸಾಯ ಮಾಡಬೇಕು, ಇಲ್ಲದಿದ್ದರೆ ಅವರಲ್ಲಿ ಮಾಡಿಸಬೇಕು ಅಂತ ಹೇಳ್ತಾರೆ.
ಸ್ನೇಹ ಸಂಜೀವಿನಿ ಒಕ್ಕೂಟದ ಕೃಷಿ ಸಖಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಖುಷಿಯ ಕಾರ್ಯಕ್ರಮ.
ತುಂಬ ಒಂದು 30 ದಿನಗಳಿಂದ ಶ್ರಮ ಪಡ್ತಿದ್ದಾರೆ.
ಇತ್ತೆ ಮಾಲತೆಕ್ಕ ಓಬೇಲೆ ಪಣ್ಪೆರಿ ಎಂಕ್ಲು ಪೂರ ಪನೋಡು.
ಓ ಬೇಲೆ ಓ ಬೇಲೆ ರಾವೋ ರಾವು ಕೊರಂಗು ರಾವಂತೇನೆ ದಾನ್ಪ ರಾವೋ ರಾವ್ ಕೊರಂಗು ರಾವಂತೇನೆ ದಾನ್ಪ.
ಆತ್ಮೀಯ ವೀಕ್ಷಕರೇ ನಮಸ್ತೆ. ಬೇಸಾಯದ ಸಂಸ್ಕೃತಿ ಮರೆಯಾಗ್ತಿರುವಂತಹ ದಿನಗಳಿವು. sullia ತಾಲೂಕಿನಲ್ಲಿ ಅಥವಾ ಈ ಪರಿಸರದಲ್ಲಿ ಕಡಬ ತಾಲೂಕಿನಲ್ಲಿ ಭತ್ತದ ಬೆಳೆ ತೀವ್ರವಾಗಿ ಕಡಿಮೆ ಆಗ್ತಿರುವಂತಹ ಈ ದಿನಗಳಲ್ಲಿ ಹಡಿಲು ಬಿದ್ದಂತಹ ಗದ್ದೆಗಳನ್ನು ಅಲ್ಲಿ ಭತ್ತದ ಕೃಷಿ ಮಾಡುವ ಮೂಲಕ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಭತ್ತದ ಬೇಸಾಯವನ್ನು ಕೂಡ ನಡೆಸ್ತಾ ಇದ್ದಾರೆ. ವಿಶೇಷವಾಗಿ ಸಂಜೀವಿನಿ ಒಕ್ಕೂಟದವರು ಅಲ್ಲಲ್ಲಿ ಈ ಒಂದು ಕಾರ್ಯವನ್ನು ಮಾಡ್ತಾ ಒಂದು ಕ್ರಾಂತಿಯನ್ನು ನಡೆಸ್ತಾ ಇದ್ದಾರೆ. ನಾನು ಈಗ ಇರುವಂಥದ್ದು ಕಡಬ ತಾಲೂಕಿನ ಬಳ್ಪ ಗ್ರಾಮದ ಕಾಂಜಿ ಪರಿಸರದಲ್ಲಿ. ಹತ್ರದಲ್ಲಿ ದೇಗುಲಗಳಿವೆ, ವಿಶಾಲವಾದ ಗದ್ದೆಗಳಿತ್ತು. ಅನೇಕ ವರ್ಷಗಳ ಹಿಂದಿನವರೆಗೆ ಇಲ್ಲೂ ಕೂಡ ಭತ್ತದ ಬೇಸಾಯವನ್ನು ಮಾಡ್ತಾ ಇದ್ರು. ಆದರೆ ಆ ಬಳಿಕ ನಿಂತು ಹೋಯಿತು. ಈಗ ಸಂಜೀವಿನಿ ಒಕ್ಕೂಟದವರು ಸುಬ್ರಹ್ಮಣ್ಯ, ಬಳ್ಪ ಮತ್ತು ಎಡಮಂಗಲ ಸಂಜೀವಿನಿ ಒಕ್ಕೂಟದವರು ಸೇರಿ ಈ ವರ್ಷ ಈ ಹಡಿಲು ಬಿದ್ದ ಗದ್ದೆಯನ್ನು ಮತ್ತೆ ಹಸಿರನ್ನಾಗಿಸುವ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಇಲ್ಲಿಗೆ ಬಂದಾಗ ನೇಜಿ ಹಾಡುಗಳು, ಓಬೇಲೆಗಳು ಎಲ್ಲವೂ ಕೂಡ ಕೇಳ್ತಾ ಇದೆ. ಹಾಗಾಗಿ ಅವರ ಸಂಭ್ರಮದಲ್ಲಿ ನಾವು ಕೂಡ ಸಂಭ್ರಮ ಪಟ್ಟುಕೊಳ್ಳೋಣ, ಅವರ ಅನಿಸಿಕೆಗಳನ್ನು ಕೇಳೋಣ ಬನ್ನಿ.
ಏದ ಬಲ್ಲ ಮಾಗೋ ದುಜಿಗೆ ಮೈರಾ ಗೋ ಏದ ಬಲ್ಲ ಮಾಗೋ ದುಜಿಗೆ ಮೈರಾ ಏದ ಬಲ್ಲ ಮಾಗೋ ದುಜಿಗೆ ಮೈರಾ ಏದ ಬಲ್ಲ ಮಾಗೋ ದುಜಿಗೆ ಮೈರಾ ಏದ ಬಲ್ಲ ಮಗೋ ದುಜಿಗೆ ಮೈರಾ.
ನಮ್ಮೊಂದಿಗೆ ಈ ಒಂದು ಸಂಜೀವಿನಿ ಒಕ್ಕೂಟದ ಸದಸ್ಯರುಗಳಿದ್ದಾರೆ, ಕೃಷಿ ಸಖಿಗಳಿದ್ದಾರೆ, ಪಶು ಸಖಿಗಳಿದ್ದಾರೆ, MBKಗಳಿದ್ದಾರೆ. ಹೀಗೆ ವಿವಿಧ ಎಲ್ಲರೂ ಕೂಡ ಈ ಒಂದು ಸಂಭ್ರಮದಲ್ಲಿ ಈ ಒಂದು ಸಂಭ್ರಮವಾಗಿ ಇದನ್ನು ಮಾರ್ಪಡಿಸಿದ್ದಾರೆ. ಅದ್ರ ಜೊತೆಗೆ ಊರವರು, ಸಂಜೀವಿನಿ ಸದಸ್ಯರು ಎಲ್ಲರೂ ಕೂಡ ಸೇರಿದ್ದಾರೆ. ಹಾಗಾಗಿ ಈ ಒಂದು ಗದ್ದೆಯನ್ನು ಮತ್ತೆ ಹಸಿರುಗೊಳಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ನಮ್ಮೊಂದಿಗೆ ಹೇಮಾವತಿ ಅವರಿದ್ದಾರೆ. ನೀವು ಯಾವ ಒಕ್ಕೂಟ?
ನಾವು ಆದರ್ಶ ಸಂಜೀವಿನಿ ಬಲ್ಪ ಗ್ರಾಮ ಪಂಚಾಯಿತಿ.
ಬಲ್ಪ. ಯಾವ ಉದ್ದೇಶ, ಹೇಗೆ ಈ ಒಂದು ಐಡಿಯಾ ಬಂತು?
ನಮಗೆಂದರೆ ಕೃಷಿ ಸಖಿಯಾಗಿ ಕೆಲಸ ಮಾಡುವಾಗ ತಾಲೂಕಿನಿಂದ ಹೇಳ್ತಾರೆ, TPM ಸರ್ ಎಲ್ಲ ಹೇಳ್ತಾರೆ, ಹಡಿಲು ಬಿದ್ದ ಗದ್ದೆಯನ್ನು ನೀವು ಬೇಸಾಯ ಮಾಡಬೇಕು, ಇಲ್ಲದಿದ್ದರೆ ಅವರಲ್ಲಿ ಮಾಡಿಸಬೇಕು ಅಂತ ಹೇಳ್ತಾರೆ.
ಹಾಂ,
ಹಾಗೆಯೇ ಇಲ್ಲಿ ಕೊರಗಪ್ಪ ಮನೆಯ ಇವರ ಸಹೋದರರ ಜಾಗ ಇತ್ತು. ಆಗ ನಾವು ಕೇಳುವಾಗ ಅವರು ನಾವು ಕೊಡ್ತೇವೆ ಮಾಡಿ ಅಂತ ಹೇಳಿದರು ಅವರು. ಹಾಗೆ ನಾವು ಸ್ಟಾರ್ಟ್ ಮಾಡಿದ್ದೇವೆ.
ಓಕೆ, ಹೇಳಕ್ಕ ನಿಮ್ಮ ಹೆಸರು?
ನಮ್ಮದು ರಮಣಿ, ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್. ನಮಗೆ ತಾಲೂಕಲ್ಲಿ ಜಾಸ್ತಿ ಹೇಳುದು, ನೀವೇನಾದರೂ ಹಡ್ಲು ಬಿದ್ದ ಗದ್ದೆನೋ ಏನಾದರೂ ಇಂಪ್ರೂವ್ ಮಾಡಿ ಇದು ಸಾಧನೆ ಮಾಡಿ ತೋರಿಸಿ ಅಂತ ಹೇಳ್ತಿದ್ರು EO sir. ಹಾಗೆ ನಮಗೊಂದು ಕಳೆದ ವರ್ಷ ಬಂದಿದ್ದೆವು ನಾನು ಮತ್ತು ಬಳ್ಪದವರು. ಇದೇ ಅಲ್ಲಿ ಒಂದು ಗದ್ದೆ ಇತ್ತು, ಅವರು ಕೊಡುವುದಿಲ್ಲ ಅಂತ ಹೇಳಿದರು. ಮತ್ತು ನಮಗೆ ಕಷ್ಟ ಆಯಿತು, ಸ್ವಲ್ಪ ಬೇಸಿಗೆ ಕಾಲ ಇತ್ತು. ಈಗ ಈ ವರ್ಷ ಬೇಗ ಹೊರಟೆವು. ಹಾಗೆ ಅವರು ಒಂದು ಗದ್ದೆಯನ್ನು ಕೊಟ್ಟದ್ರಿಂದ ನಮಗೊಂದು ಖುಷಿ ಆಯ್ತು, ಈಗ ಮಾಡ್ತಾ ಇದ್ದೇವೆ. ಹಾಗೆ ಮತ್ತು ಮನೆಯವರ ಸಹಕಾರ ಉಂಟು ಇದರಲ್ಲಿ ಉಂಟು, ಅವರು ಬರ್ತಿದ್ದಾರೆ.
ಓಕೆ, ಪೂರ್ತಿ ಉಂಟಲ್ಲ. ನೀವೆಲ್ಲ ಮೊದಲು ಗದ್ದೆಗೆ ಇಳಿದವರ?
ಇಲ್ಲ, 20 ವರ್ಷದ ಹಿಂದೆ ತವರು ಮನೆಯಲ್ಲಿ ಮಾಡಿದ್ದು ನೆನಪುಂಟು ಅಷ್ಟೇ.
ಇಲ್ಲ. ಹಾಂ, ಓಕೆ, ಹೇಳಕ್ಕೆ ನಿಮ್ಮ ಹೆಸರು?
ಸರ್ ನಮಸ್ತೆ, ನನ್ನ ಹೆಸರು ಪ್ರೇಮ್ ಅಂತೇಳಿ. ನಾನು ಎಡಮಂಗಲ ಗ್ರಾಮ ಪಂಚಾಯತ್ ಸ್ನೇಹ ಸಂಜೀವಿನಿ ಒಕ್ಕೂಟದ ಕೃಷಿ ಸಖಿಯಾಗಿ ವರ್ಕ್ ಮಾಡ್ತಾ ಇದ್ದೇನೆ. ಖುಷಿಯ ಕಾರ್ಯಕ್ರಮ.
ಒಂದು ತಿಂಗಳಾಯಿತು ನಾವು ಇಲ್ಲಿ ಕೆಲಸ ಮಾಡುದು.
ಒಂದು.
ಓಕೆ, ನಮ್ಮೊಂದಿಗೆ ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರು ಕೂಡ ಇದ್ದಾರೆ.
ಹೌದು ಸರ್, ಇದನ್ನು
ಶಶಿಕಲಾ ಸುಂತಾರ್ ಅವರು ನಮ್ಮೊಂದಿಗೆ ಸೇರಿಕೊಂಡಿದ್ದಾರೆ.
ಇವರು ಸಹಕಾರ ಇದ್ದಾರೆ.
ಹೇಳಿ ಅಕ್ಕ, ನಿಮಗೆ ಗದ್ದೆಗೆ ಇಳಿದ ಅಭ್ಯಾಸ ಉಂಟು? ಈಚೆ ಬನ್ನಿ, ಎದುರು ಬನ್ನಿ.
ನಮಗೆ 10 ವರ್ಷಕ್ಕಿಂತ ಮುಂಚೆ ಇಲ್ಲಿ ಮದುವೆಯಾಗಿ ಬಂದ ನಂತರ ನಾವಿಲ್ಲಿ ಗದ್ದೆ ಕೆಲಸ 7 ವರ್ಷ ಮಾಡಿದ್ದೇವೆ.
ಹಾಂ,
ಆ ನಂತರ ನಿಂತೋಯಿತು. ಆ ನಂತರ ಇವರು 3 ಜನ ಕೃಷಿ ಸಖಿಯರೊಟ್ಟಿಗೆ ನಾನು ಕೂಡ ಅವರ ಜೊತೆಯಾಗಿದ್ದೇನೆ.
ಹ್ಞೂ
ಹಾಗೆ ನಮಗೆ ಊರಿನವರ ಸಹಕಾರ ಕೂಡ ತುಂಬ ಇದೆ. ಹಾಗೆ ಇಲ್ಲಿ ಗದ್ದೆ ಕೊಟ್ಟವರದ್ದು ಕೂಡ ತುಂಬ ಸಹಕಾರ ಇದೆ. ಹಾಗೆ ನಾವು ಪಡ್ಲು ಬಿದ್ದ ಗದ್ದೆಯನ್ನು ಇನ್ನೂ ಕೂಡ ಮಾಡಬೇಕು ಅಂತ ನಮಗೆ ತುಂಬ ಉತ್ಸಾಹ ಉಂಟು. ಆದರೆ ಸ್ವಲ್ಪ ಭಯ ಅಂದರೆ ಪ್ರಾಣಿಗಳದ್ದು ಮತ್ತು ಹಕ್ಕಿಗಳ ಭಯ ಇರೋದ ಕಾರಣ ದೇವರ ದಯೆ ಅದರ ಮೇಲೆ ಭಾರ ಹಾಕಿರುತ್ತೀನಿ.
ಹ್ಞೂ ಹ್ಞೂ ಓಕೆ, ಎಸ್, ಓಕೆ, ಹೇಳಕ್ಕ.
ನಾನು ಆದರ್ಶ ಸಂಜೀವಿನಿ ಗ್ರಾಮ ಪಂಚಾಯತ್ ಮಟ್ಟದ ಒಕ್ಕೂಟದ MBK ಆಗಿ ಕೆಲಸ ಮಾಡ್ತಿದ್ದೇನೆ. ನನ್ನೊಟ್ಟಿಗೆ ನಮ್ಮ ಕೃಷಿ ಸಖಿಯವರು ನಾವು ಈ ಒಂದು ಕೆಲಸವನ್ನು ಮಾಡ್ತೇವೆ ಅಂತ ಹೇಳುವಾಗ ತಾಲೂಕಿಂದ ನಮಗೆ ಹೇಳ್ತಾ ಇದ್ದಾರೆ, ಮೇಡಮ್ ನಾವು ಎಂತ ಮಾಡಬೇಕು ಅಂತ ಹೇಳುವಾಗ ನಮ್ಮ ಒಕ್ಕೂಟದ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳು, ಸಿಬ್ಬಂದಿಗಳು, ಹಾಗೆ PDO ಅವರು ಎಲ್ಲರೂ ಸಹಕಾರವನ್ನು ನೀಡಿದರು. ಆ ಮೂಲಕ ಅವರು ಧೈರ್ಯ ತುಂಬಿಕೊಂಡು ಈ ಒಂದು ಕೆಲಸಕ್ಕೆ ಇಳಿದಿದ್ದಾರೆ. ತುಂಬ ಒಂದು 30 ದಿನಗಳಿಂದ ಶ್ರಮ ಪಡ್ತಿದ್ದಾರೆ. ಹಾಗೆ ಅವರ ಯಶಸ್ಸು ಶ್ರಮಕ್ಕೆ ಯಶಸ್ಸು ಸಿಗಲಿ ಈ ತ್ರಿಶೂಲಿನಿ ಅಮ್ಮನವರು, ಹಾಗೆ ನಮ್ಮಲ್ಲಿ 9 ದೇವಸ್ಥಾನ ಎಲ್ಲ ದೈವ ದೇವರುಗಳ ಅನುಗ್ರಹ ಇರಲಿ ಅಂತ ನಾನು ಬೇಡಿಕೊಳ್ಳುತ್ತಿದ್ದೇನೆ. ಹಾಗೆ ಬೇರೆ ತಾಲೂಕಿನ ನಮ್ಮ TPM ಮೇಲ್ವಿಚಾರಕರಾದ ಜಗತ್ ಸರ್ ಅವರು ಕೂಡ ಸಹಕಾರ ತುಂಬ ನೀಡ್ತಿದ್ದಾರೆ. ಹಾಗೆ ಉಳಿದ ಕೃಷಿ ಸಖಿಗಳು ಎಲ್ಲ ಉಳಿದ ಪಂಚಾಯತಿನ ಅಂದರೆ ನಮ್ಮ ಕಡಬ ತಾಲೂಕಿನ 21 ಪಂಚಾಯಿತಿಯ ಅಧ್ಯಕ್ಷರುಗಳು ಕೂಡ ಸಹಕಾರ ನೀಡ್ತಿದ್ದಾರೆ, ಎಲ್ಲರೂ ಸಹಕಾರ ನೀಡ್ತಿದ್ದಾರೆ. ಹಾಗೆ ಇನ್ನೂ ಉತ್ತಮ ಆಗಲಿ. ನಾನು ಕೂಡ ಗದ್ದೆಗೆ ಸಣ್ಣದಿರುವಾಗ ಇಳಿದಿದ್ದೆ, ಆದರೆ ಈ ತನಕ ಈ ಬೇಸಾಯವನ್ನು ಮಾಡಿರಲಿಲ್ಲ. ಇವತ್ತು ಬಹಳ ಹುಮ್ಮಸ್ಸಿನಿಂದ ಬಂದಿದ್ದೇನೆ.
ವೀಕ್ಷಕರೇ, ಈ ಬಳ್ಪ ಮತ್ತು ಕೇನ್ಯ ಗ್ರಾಮಗಳು ಅಂತಂದರೆ ಇಲ್ಲಿ ದೇಗುಲಗಳ ಗ್ರಾಮ ಎನ್ನುವಂತೆ ಪ್ರಸಿದ್ಧಿಯನ್ನು ಪಡೆದಿರುವಂಥದ್ದು. ನಮ್ಮ ಧಾರ್ಮಿಕ ಆಚರಣೆಗಳು, ತುಳುನಾಡಿನ ಆಚರಣೆಗಳು, ಬೇಸಾಯ ಸಂಸ್ಕೃತಿಗಳಿಗೂ ಕೂಡ ಹತ್ತಿರದ ಸಂಬಂಧ ಇದೆ. ಈ ಒಂದು ಕಾರ್ಯಕ್ಕೆ ಪೂರ್ತಿ ಸಹಕಾರವನ್ನು ನೀಡ್ತಾ ಇದ್ದ ಮಹೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಹೇಳಿ ಮಹೇಶ್ ಅಣ್ಣ.
ಸರ್ ನಮಸ್ತೆ.
ನಮಸ್ತೆ.
ಇಲ್ಲಿ ಸುಮಾರು ವರ್ಷದಿಂದ ಇದು ಹಡಿಲು ಬಿದ್ದಿತ್ತು ಗದ್ದೆ. ಕಳೆದ ವರ್ಷ ಇಲ್ಲಿ ಗ್ರಾಮ ವಿಕಾಸ ಪ್ರತಿಷ್ಠಾನ ವತಿಯಿಂದ ಕೆಸರು ಗದ್ದೆ ಇದೇ ಗದ್ದೆಯಲ್ಲಿ ಮಾಡಿದರು, ಒಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಸಲ ಸಂಜೀವಿನಿ ಕುಡಿದವರು ಕಳೆದ ಬಾರಿಯೇ ಈ ಗದ್ದೆನ ಕೇಳಿದರು, ಗದ್ದೆ ಮಾಡಬೇಕು ಅಂತ ಬಾರಿ ಇಂಟ್ರೆಸ್ಟಲ್ಲಿದ್ದರು. ಆದರೆ ಈ ಸಾರಿ ಬಂದೆ, ನಮ್ಮ ಮನೆಯಲ್ಲೇ ಪಕ್ಕ ಇದ್ದ ಕಾರಣ ಅವರಿಗೆ ನಮ್ಮಿಂದ ಗೊತ್ತಿದ್ದಷ್ಟು ನಾವು ಸಹಾಯವನ್ನು ಮಾಡ್ತಾ ಇದ್ದೇವೆ. ತುಂಬ ಶ್ರಮಪಟ್ಟಿದ್ದಾರೆ ಎಲ್ಲವರು. ಅವರಿಗೆ ಈ ಒಂದು ಬೇಸಾಯದಲ್ಲಿ ಉತ್ತಮ ಫಲ ನೀಡಲಿ ಈ ದೇವರು, ಈ ಗ್ರಾಮದ ಎಲ್ಲ ದೈವಿ ಶಕ್ತಿಗಳು ಅನುಗ್ರಹಿಸಲಿ ಅಂತ ಅವರಿಗೊಂದು ಹಾರೈಸ್ತೇನೆ.
ತೋಪಾಲ್ ತೆನಕ ಇಲ್ಲಟ ಪೊದ ಸಿರಿಪದಲೀಟ ದೇ ಪುದ ದೇವರೇ ದೇಲ ಪುದ ತೆನಕ ಇಲ್ಲಟ ಪೊದ ಸಿರಿಪದಲೀಟ ಪೂ ಬೊಟ್ಟು ದೆಡ್ಪಾಲ್ ಪೊದ ಪೊರ್ಲು ತೋಪಾಲ್ ತೆನಕ ಇಲ್ಲಟ ಪೊದ ಸಿರಿಪದಲೀಟ ಪುದ ಪುದಾಂದೇ ಪುದ ದೇವರೇ ದೇಲ ಪುದ ತೆನಕ ಎಲ್ಲಟ ಪುದ ಸಿರಿಪದಲೀಟ.
ಈ ಒಂದು ವಿಶೇಷ ಸಂದರ್ಭದಲ್ಲಿ ತಾಲೂಕು ಮಟ್ಟದಿಂದಲೂ ಈ ಒಂದು ಸಂಜೀವಿನಿ ಒಕ್ಕೂಟದ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ನಿಮ್ಮ ಹೆಸರು?
ಮೋಹನ್ ಕುಮಾರ್ ಅಂತ, ಬ್ಲಾಕ್ ಮ್ಯಾನೇಜರ್ ಕೃಷಿಗೆ.
ಏನಾಗಿದ್ರಿ? ಓಕೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಿ?
ಇಲ್ಲಿ ಅಂದರೆ ಇಲ್ಲಿ ತಾಲೂಕಿನಲ್ಲಿ ಎಲ್ಲ ಈಗ ಹಡಿಲು ಬಿದ್ದ ಗದ್ದೆಗಳನ್ನು ತೆಗೆದು ಅದನ್ನು ಮಾರ್ಪಾಡು ಮಾಡಿ ಇಲ್ಲಿ ಕೃಷಿಗೆ ಉತ್ತೇಜನ ಕೊಡು, ಅಂದರೆ ಇಲ್ಲಿ ಸಾವಯವ ಕೃಷಿ ನಮಗೆ ಅಗ್ರಿಕಲ್ಚರ್ದವ್ರು ಹೇಳಿದ್ರು, ಸಾವಯವ ಕೃಷಿಗೆ ಉತ್ತೇಜನ ಕೊಟ್ಟು ಪೆಸ್ಟಿಸೈಡ್ ಇದೆಲ್ಲ ಬಳಕೆ ಕಡಿಮೆ ಮಾಡಿ ಸಾವಯವ ಕೃಷಿ ಇಲ್ಲಿ
ಓಕೆ ಓಕೆ,
ಡೆವಲಪ್ಮೆಂಟ್ ಮಾಡಬೇಕಂತ ಹೇಳಿದ್ದಾರೆ.
ಸರಿ. ನಮ್ಮೊಂದಿಗೆ ಬಳ್ಪ ಗ್ರಾಮ ಪಂಚಾಯತ್ನ PDO ನಾರಾಯಣರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ.
ಸರ್, ಈಗಿನ ಒಂದು ಕಮರ್ಷಿಯಲ್ ವಾಣಿಜ್ಯ ಬೆಳೆಯ ಅಲ್ಲಿ ಜನಗಳು ಉತ್ಸಾಹದಲ್ಲಿರುವಂಥ ಈ ಸಂದರ್ಭದಲ್ಲಿ ಇದೊಂದು ಬಾಲ್ಯದಿಂದಲೇ ನಾವು ನೋಡಿಕೊಂಡು ಬರುವಂಥ ಒಂದು ಕೃಷಿ ಉದ್ದೇಶ, ಆಹಾರ ಬೆಳೆಯಾಗಿ ಬೆಳೆಯುವಂಥ ಒಂದು ಇದು. ನಾನು ಕೂಡ ಚಿಕ್ಕಂದಿನಲ್ಲಿ ಇರುವಾಗ ನಮ್ಮ ತಾಯಿ ಅಕ್ಕಂದಿರ ಜೊತೆ ಗದ್ದೆಯಲ್ಲಿ ಶಾಲೆಗೆ ಹೋಗುವ ಮೊದಲು ಸ್ವಲ್ಪ ಕೆಲಸ ಎಲ್ಲ ಮಾಡಿ ಒಂದು ಅನುಭವವನ್ನು ಕೂಡ ನೋಡಿದ್ದೇನೆ ಈ ಗದ್ದೆಯಲ್ಲಿ. ಹಾಗಿರುವಾಗ ಇಂಥದ್ದೊಂದು ಈ ಒಂದು ಸಮಯದಲ್ಲಿ ನೋಡಲಿಕ್ಕೆ ಸಿಗೋದು ಭಾರಿ ಅಪರೂಪ. ನಮ್ಮೂರಿನ ಈ ಒಂದು ಪಂಚಾಯತಿನ ಈ ವಲಯದ ಸದಸ್ಯರುಗಳು, ಅದೇ ರೀತಿ ನಮ್ಮ ಇದು ಒಕ್ಕೂಟದ ಸದಸ್ಯರು, MBK ಅವರು ಹಾಗೂ ಕೃಷಿ ಸಖಿ, ಪಶು ಸಖಿ ಇವರೆಲ್ಲ ಸೇರಿ ಇದೊಂದು ಎಲ್ಲ ಅಕ್ಕಪಕ್ಕದ ಪಂಚಾಯತಿಗಳ ಒಂದು ಉತ್ಸಾಹಿ ತರುಣಿಯರನ್ನು ಸೇರಿಸಿಕೊಂಡು ಈ ಒಂದು ಗದ್ದೆಯಲ್ಲಿ ಕೃಷಿ ಚಟುವಟಿಕೆಗಳು ಮಾಡೋದು ನಮಗೊಂದು ಭಾರಿ ಖುಷಿ ಕಂಡಿದೆ.
ಓಕೆ ಸರ್.
ಸೊ ಇವರ ಈ ಒಂದು ಉತ್ಸಾಹ ಎಲ್ರಿಗೂ ಒಂದು ಪೂರಕವಾಗಿ ಇರಲಿ ಅಂತೇಳಿ ನಾನು ಆಶಿಸ್ತೇನೆ.
ಸಂಜೀವಿನಿ ಒಕ್ಕೂಟದವರು, ಸಂಜೀವಿನಿ ಸದಸ್ಯರು ಇತ್ತೀಚಿನ ವರ್ಷಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಸ್ವ ಉದ್ಯೋಗ ಇರ್ಬೋದು, ಸ್ವಾವಲಂಬಿ ಬದುಕಿಗೆ ಅತ್ತ ತೆರಳುವಂಥ ಈ ಸಂದರ್ಭದಲ್ಲಿ ಮತ್ತೊಂದು ವಿನೂತನ ಕಾರ್ಯಕ್ರಮ, ಅದಕ್ಕಾಗಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ನಮ್ಮೊಂದಿಗೆ ಇದರ ತಾಲೂಕು ಮಟ್ಟದ ಅಧಿಕಾರಿ ಆಗಿರುವಂಥ ಜಗತ್ ಅಲ್ಲ ಸರ್, ಜಗತ್ ಇದ್ದಾರೆ. ಹೇಳಿ ಸರ್.
ನಮಸ್ತೆ. ಇವತ್ತು ಭಾರತ ಕೃಷಿ ಭೂಮಿಯ ಒಂದು ಪ್ರಧಾನ ದೇಶವಾಗಿದೆ. ಈಗಾಗಲೇ ದೇಶದ ಬೇರೆ ಬೇರೆ ಮೂಲೆಗಳಲ್ಲಿ ಕೂಡ ಇವತ್ತು ಭತ್ತ ಕೃಷಿಯನ್ನು ಮಾಡುವಂಥದ್ದು. ಅದೇ ರೀತಿ ಈಗಾಗಲೇ ಭಾರತ ಸರ್ಕಾರ ಗ್ರಾಮೀಣಾಭಿವೃದ್ಧಿ ಮಂತ್ರಾಲಯದ ಮೂಲಕ ದೀನ್ ದಯಾಳ್ ಅಂತ್ಯೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅನ್ನುವಂಥ ಕಾರ್ಯಕ್ರಮವನ್ನು ಕೂಡ ಈಗ ಎಲ್ಲ ರಾಜ್ಯಗಳಲ್ಲಿ ನಮ್ಮೆಲ್ಲ ಗ್ರಾಮೀಣ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಗ್ರಾಮೀಣ ಭಾಗದ ಜೀವನೋಪಾಯ ಆಗಬೇಕು, ಅದರ ಜೊತೆಗೆ ಭೂಮಿಯ ಫಲವತ್ತತೆ ಒಂದು ಸುಸ್ಥಿರತೆಯನ್ನು ಕಾಯ್ದುಕೊಳ್ಬೇಕು ಅನ್ನುವಂಥದ್ದು ಮುಖ್ಯ ಉದ್ದೇಶ. ಈ ಕಾರಣದಿಂದ ಈಗಾಗಲೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನ ಈ ಒಂದು ಬಲ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಈ ಒಂದು ಗ್ರಾಮದಲ್ಲಿ ನಮ್ಮೆಲ್ಲ ಕೃಷಿ ಸಖಿಗಳು ಸೇರಿಕೊಂಡು, ಕೃಷಿ ಸಖಿಗಳು ಇವತ್ತು ಒಂದು ಮುತುವರ್ಜಿಯನ್ನು ವಹಿಸಿಕೊಂಡು ಎಲ್ಲ ನಮ್ಮ 21 ಗ್ರಾಮ ಪಂಚಾಯತಿನ ಕೃಷಿ ಸಖಿಗಳು ಸೇರಿಕೊಂಡು ಈ ಒಂದು ಗ್ರಾಮದ ಹಡಿಲು ಬಿದ್ದಂಥ ಒಂದು ಗದ್ದೆಯನ್ನು ಇವತ್ತು ಬೇಸಾಯ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬರು ಕೂಡ ಕಳೆದ ಒಂದು 2 ವಾರದಿಂದ ಈ ಒಂದು ಪ್ರಕ್ರಿಯೆಯನ್ನು ಮಾಡಿಕೊಂಡು ಇವತ್ತು ನೇಜಿಯನ್ನು ನೆಡುವಂಥ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇದು ಪ್ರತಿಯೊಬ್ಬ ಗ್ರಾಮದಲ್ಲಿ ಕೂಡ ಆಗಬೇಕು. ಯಾಕೆಂತ ಹೇಳಿದರೆ ಒಂದಷ್ಟು ಕುಟುಂಬಗಳು ಇವತ್ತು ಮೇಲೆ ಬಂದಿದೆ ಅಂತ ಕಾರಣ ಅದು ನಮ್ಮ ಭೂಮಿ. ಈ ಭೂಮಿಯಲ್ಲಿ ಫಲವತ್ತತೆಯನ್ನು ಕಾಯ್ದುಕೊಳ್ಬೇಕು. ಕೃಷಿಯಲ್ಲಿ ಅನೇಕ ಚಟುವಟಿಕೆಗಳಿದೆ, ಆದರೆ ಭತ್ತ ಮೂಲವಾಗಿದೆ. ಇವತ್ತು ಊಟ ಮಾಡಲಿಕ್ಕೆ ಅನ್ನ ಇಲ್ಲ ಅಂತ ಹೇಳಿದ್ರೆ ಅವ್ನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆ ಕಾರಣದಿಂದ ಈ ಒಂದು ಕೃಷಿಯನ್ನು ಇದನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನುವಂಥದ್ದು ನಮ್ಮ ಕೃಷಿ ಸಖಿಯರ ಒಂದು ಆಶಯ ಇದೆ. ಆ ಕಾರಣಕ್ಕೆ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸದಲ್ಲಿ ಕೈ ಜೋಡಿಸಬೇಕು. ಮುಂದಿನ ದಿನಗಳಲ್ಲಿ ರೈತರಿಗೆ ಬೆನ್ನೆಲುಬಾಗಿರುವಂಥ ಈ ಒಂದು ಭತ್ತವನ್ನು ಉಳಿಸಬೇಕು. ಅದೆಷ್ಟೋ ತಳಿಗಳಿದೆ. ಇವತ್ತು ಕೃಷಿ ಇಲಾಖೆ ಬೇರೆ ಬೇರೆ ರೀತಿಯಲ್ಲಿ ಯೋಚನೆಗಳನ್ನು ಮಾಡ್ತಾ ಇದೆ. ಅದೇ ರೀತಿ ನಮ್ಮಲ್ಲಿ ಈ ಒಂದು ಭಾಗದಲ್ಲಿ ನಡೆಯುವಂಥ ಈ ಒಂದು ಭತ್ತ ಬೇಸಾಯ, ಈ ಒಂದು ಇವತ್ತು ನಡೆಯುವಂಥ ನಾಟಿ ಅದು ಒಳ್ಳೆಯ ರೀತಿಯಲ್ಲಿ ಆಗಬೇಕು. ಅದಕ್ಕೆ ನಮ್ಮೆಲ್ಲ ಕೃಷಿ ಸಖಿಗಳು ಕೈ ಜೋಡಿಸಿದ್ದಾರೆ. ಮುಖ್ಯವಾಗಿ ಸಂಜೀವಿನಿ ಒಕ್ಕೂಟ ಅವರ ಒಂದು ಮುತುವರ್ಜಿಯಿಂದ ಎಲ್ಲ ಕೆಲಸಗಳಾಗ್ತಿ ಸಹಕಾರ ನೀಡಿರುವಂಥ ಕೃಷಿ ಇಲಾಖೆ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಎಲ್ಲ ಇಲಾಖೆಯವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅವರನ್ನು ನೆನೆಸ್ಕೊಳ್ಳುತ್ತಾ ಅವರಿಗೆಲ್ಲರಿಗೂ ಕೂಡ ಇಲ್ಲಿ ಭಾಗವಹಿಸಿದಂಥ ಮಹಿಳೆಯರಿಗೆ ಧನ್ಯವಾದವನ್ನು, ಅಭಿನಂದನೆಯನ್ನು ಸಲ್ಲಿಸಿದ್ದೇನೆ.
ನಮ್ಮೊಂದಿಗೆ ಎಡಮಂಗಲ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗಿರುವಂಥ ರಾಮಣ್ಣಗೌಡ ಜಾಲ್ತಾಲ್ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದಾರೆ. ಹೇಳಿ.
ಒಂದು ಕೃಷಿ ಪ್ರಧಾನವಾದ ಭಾರತ ದೇಶದಲ್ಲಿ ಒಂದು ಅತ್ಯುತ್ತಮ ರೀತಿಯ ಒಂದು ಯೋಜನೆಯನ್ನು ಸಂಜೀವಿನಿ ಒಕ್ಕೂಟದವರೊಂದು ಬಲ್ಪ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹಮ್ಮಿಕೊಂಡಿದ್ದಾರೆ. ಪ್ರಪ್ರಥಮವಾಗಿ ಅವರನ್ನೊಂದು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಇದೊಂದು ಉತ್ತಮ ರೀತಿಯ ಕಾರ್ಯಕ್ರಮ. ಮುಂದೆ ನಾನು ಕೂಡ ಒಬ್ಬ ಕೃಷಿಕನಾಗಿದ್ದು ಉಳುಮೆ ಮಾಡಿ ಬೇಸಾಯ ಮಾಡುವ ಒಂದು ಕುಟುಂಬದಿಂದ ಬಂದವರು. ಇದನ್ನು ಈಗ ಬಿಟ್ಟು ಹೋದಂತಹ ಹಡಿಲು ಬಿದ್ದಂತಹ ಗದ್ದೆಯನ್ನು ಪುನರ್ ನಾಟಿ ಮಾಡಿ ಒಂದು ಕೃಷಿ ಪ್ರಧಾನವಾದ ದೇಶದಲ್ಲಿ ನಮ್ಮ ಮಕ್ಕಳಿಗೆ ತಿಳಿಸುವಂಥ ಈ ದಿವಸದಲ್ಲಿ ಮಕ್ಕಳಿಗೆ ಭತ್ತ ಯಾವ ರೀತಿ ಆಗ್ತದೆ, ಅಕ್ಕಿ ಯಾವುದರಿಂದ ಬರ್ತದೆ ಅಂತ ಕೇಳುವ ಪರಿಸ್ಥಿತಿಯಲ್ಲಿ ಮಕ್ಕಳಿಗೂ ಕೂಡ ಒಂದು ಮಾದರಿಯಾಗಿ ಇದು ಎಲ್ಲರಿಗೂ ಒಂದು ಮಾದರಿಯಾಗಲಿ ಮತ್ತು ಇಲ್ಲಿ ಸೇರಿರತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ಇದೊಂದು ಉತ್ತಮ ಕಾರ್ಯವಾಗಲಿ. ಖಾಲಿ ಮಾಧ್ಯಮದಲ್ಲಿ ಮಾತ್ರ ಬರುವುದಲ್ಲ, ಇದನ್ನೊಂದು ಉತ್ತಮ ರೀತಿಯಲ್ಲಿ ನಾಟಿ ಮಾಡಿದ ನಂತರ ಕೂಡ ಅದನ್ನೊಂದು ಪೋಷಿಸುವ ಕೆಲಸ ನಮ್ಮೆಲ್ಲರಿಗೂ, ನಮ್ಮೆಲ್ಲರ ಕರ್ತವ್ಯ. ವಂದನೆಗಳು.
ಎಸ್, ನಮ್ಮೊಂದಿಗೆ ನಾವು ಇಲ್ಲಿ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ನೇಜಿ ಹಾಡನ್ನು ಹಾಡ್ತಾ ಇರುವಂಥವರು ಮಹಿಳೆ ನಮ್ಮ ಜೊತೆಗಿದ್ದಾರೆ. ಅಕ್ಕ ಹೆಸರು?
ಮಾಲತಿ. ನನ್ನ ಕಂಡ ನಂಡ ಎಂಕ್ಲನ ಎಲ್ಲಿಟ್ಟು ಎಂಕ್ಲ ಒಂಚೂರು ಬಡತನಟು ಜೀವನ ದೆತ್ತನಗಲು ಅಂಡ ಕಂಡತ ಕೆಲಸ ಪೂರ ಎಂಕ್ಲಿಗೆ ಮಂತ ಎಲ್ಲಿಡ ಒಂಚೂರು ಚೂರು ಎಂಕಲ್ನ ಅಮ್ಮ ಅಪ್ಪೆ ಕಲ್ಪಾತಿತ್ತೇರು. ಅಂಚ ಎಂಕಲಿಂಚ ಪೂರ ಬಡತನ ಬಂದದ್ದು ಹಿಂದೆ ಒಂಜಿ ಕೆಲಸ ಕಲ್ಪೊಡು ಅಂತ ಏನು ಶಾಲೆಗೆ ಪೋತುಜಿ. ಶಾಲೆಗೆ ಪೋಡ್ನ ಆ ಟೈಮ್ಗೆ ಪೋಯರಾಜಿ. ಅಂಚ ಒಂಜಿ ಬಿ ಎಡ್ ಬೀಡಿ ಕಲ್ತೊಂದು ಒಂಜಿ ವಿದ್ಯೆ ಕಲ್ತೊಂದಿತ್ತು. ಅಂಚ ಏನನ್ನು ಮದುವೆ ಮತ್ತೆ ಕೊರ್ಪುನಡೆ ಮಟ್ಟ ಎನ್ನ ಇಲ್ಲಾಡಿಗೆ ಏನು ಬೇಲೆ ಮಂತೊಂದಿಲ್ಲೆ. ಅಂಡ ಕೊಣ ಎನ್ನ ಕೊಣತದಲ್ಲ ಎನ್ನ ಇಲ್ಲಲ್ಲೆಲ್ಲ ಒಂಜಿ ಕಂಡನ ಇಲ್ಲೆಲ್ಲ ಒಂಜಿ 2 ವರ್ಷ ಇತ್ತಂಡೆ ನೇಜಿ ಕೊಯ್ಲು ಪೂರ. ಬೊಕ ಇತ್ತ ಇತ್ತ ಒಂದು ಇಜ್ಜತ ತೋಟ ಆತ ಪೂರ. ಅಂಚ ಅದೇ ಪುನಃ ಕಿತ್ತ ಒಂದೊಂದೊಂಜಿ ಅವಕಾಶ ತಿಕ್ಕಂಡತ್ತ ಎಂಕ್ ಒಂಜಿ ಖುಷಿ ಖುಷಿ ಅಂಡ್.
ಖುಷಿ ಅಂಡತ? ಅಕ್ಕ ಇರ ಪುದಾರ್?
ಎನ್ನ ಪುದರ್ ಮಾಲತಿ ಏನಕಲ್.
ಓಕೆ, ಇತ್ತೆ ಮಾಲತೆಕ್ಕ ಓಬೇಲೆ ಪಣ್ಪೆರಿ ಎಂಕ್ಲು ಪೂರ ಪನೋಡು. ಓಕೆ.
ಓ ಬೇಳೆ ಓ ಬೇಳೆ ಓ ಬೇಳೆ
ಓ ನಮ್ಮ ಎಲ್ಲರೂ ಓ ಉಳ್ಳ ಏನಾನ ಓ ನೇಜೆ ನಡೋಡು ಓ ನೇಜೆ ದೆಪ್ಪಡೋಂದು ಓ ಗಟ್ಟ ತಮಿತ್ತುಗು ಓ ಬಿತ್ತು ಕೊಂಡ್ರ್ಯಾರ ಓ ಪೋತೆರು ನಾನಾ ಓ ಬೇಲೆ.
ಪ್ರಿಯ ವೀಕ್ಷಕರೇ, ನಮ್ಮೊಂದಿಗೆ ಈ ಗದ್ದೆಯ ಮಾಲಕರಾಗಿರುವಂಥ ನಾರಾಯಣ ಮಣಿಯಾಣಿಯವರು ಕೂಡ ನಮ್ಮ ಜೊತೆಗಿದ್ದಾರೆ. ಯಾವ ವರ್ಷದವರೆಗೆ ಹಿಂದೆ ಇಲ್ಲಿ ನಾಟಿ ಮಾಡ್ತಾ ಇದ್ರಿ?
ಈಗ ಮಾಡದೆ 4 ವರ್ಷ, ಇದು ನಾಲ್ಕನೇ ವರ್ಷ.
4 ಮೊದಲು ನೀವೇ ಮಾಡ್ತಾ ಇದ್ರಾ?
3 ವರ್ಷ, ಹೌದು, 3 ವರ್ಷ ಕಳೆದು ಇದು ನಾಲ್ಕನೇ ವರ್ಷ.
ಓಕೆ, ಮಾಡ್ತಾ ಇದ್ರಿ.
ಅಷ್ಟರವರೆಗೆ ಮಾಡ್ತಿದ್ದೆ ನಾನು, ಮಾಡ್ತಿದ್ದೆ. ಅಂದರೆ ಒಂದಲ್ಲ, ಎರಡು ಬೆಳೆ ಮಾಡ್ತಿದ್ದೆ.
ಒಂದು ಬೆಳೆ ಬೆಳೀತಾ ಇದ್ರಾ? ಹಾಂ,
ಅಂದರೆ ಆವಾಗ ಜನ ಸಿಕ್ತಿತ್ತು ನಮಗೆ ಕೆಲಸಕ್ಕೆ ಬರಲಿಕ್ಕೆ. ಈಗ ಈ ಗದ್ದೆ ಕೆಲಸ ಗೊತ್ತಿದ್ದವರು ಯಾರೂ ಇಲ್ಲ, ಈಗ ಬರುವುದಿಲ್ಲ.
ಅಲ್ವಾ?
ಹಾಗೆ ಸ್ವಲ್ಪ ಈ ಸಲ ಖುಷಿ ಆಗ್ತದೆ.
ಈ ಸಲ ಖುಷಿ ಆಗ್ತಾ ಇದೆ ಅಲ್ಲ ಇವರೆಲ್ಲ ಸೇರಿ?
ನಾನು ಯಾವುದೇ ಫಲಾಪೇಕ್ಷೆಯನ್ನು ಇಲ್ಲದೆ ಮಾಡಿ ಅಂತ ಹೇಳಿದ್ದೇನೆ. ಮಾಡೋದಂದರೆ ಖುಷಿಯೇ ನನಗೆ. ಹಾಗೆ.
ಅಕ್ಕ ಬನ್ನಿ. ಎಂಚ ಬದಾರು
ವೆಂಕಮ್ಮ.
ನಮ್ಮ ನಾಟಿ ಬರ ಮಲ್ತೋಯ್ತಾರ, ನೇಜಿ ಮಲ್ತೋಯ್ತಾರ?
ಎಂಕಲ ಮಲ್ತೊಂತಿತ್ತ ದುಂಬು, ಇತ್ತೆ ಇಜ್ಜಿ, ಇತ್ತ ತೋಟುನಿ.
ಹಾಂ ಹಾಂ, ಓಕೆ.
ಹಾಂ,
ಒಂಜಿ ಪಾಡ್ದರ ಪಂಡ್ಲೆಗೆ, ಒಂಜಿ ನೇಜಿ ಪಾಡು ಪಂಡ್ಲೆಗೆ
ಪುದ ಪುದಂದೇ ಪುದ ದೇವೆರೆ ದೆಲ ಪುದ ಸೆನ್ ಕೈಲಟ ಪುದ ಸಿರಿ ಪದಲೇಟ ಎಣ್ಣೆ ಪಡ್ವಾಲ ಪುದ ಪೊರ್ಲು ತೂವಾಲ ತೆನಕ ಇಲ್ಲಟ ಪುದ ಸಿರಿ ಪದಲೇಟ ತಲೆ ಬಚ್ವಾಲ ಪುದ ಪೊರ್ಲು ತೋಪಾಲ ತೆನಕ ಇಲ್ಲಟ ಪುದ ಸಿರಿ ಪದಲೇಟ ಬೊಟ್ಟು ದಿಡ್ವಾಲ ಪುದ ಪೊರ್ಲು ತೋಪಾಲ ತೆನಕ ಇಲ್ಲಟ ಪುದ ಸಿರಿ ಪದಲೇಟ ಕಾಜಿ ದಿಟ್ಪಾಲ ಪುದ.
ಹೇಳಿ. ಯಾವ ವೀಕ್ಷಕರೇ, ಈ ಒಂದು ವಿಶಿಷ್ಟ ಕಾರ್ಯಕ್ರಮಕ್ಕೆ ಅನೇಕ ಅಧಿಕಾರಿಗಳು ಕೂಡ ಆಗಮಿಸಿದ್ದಾರೆ. ಕೃಷಿ ಇಲಾಖೆಯಿಂದಲೂ ಕೂಡ ಇದರ ಅಧಿಕಾರಿಗಳು, ಉಪ ಕೃಷಿ ನಿರ್ದೇಶಕರಾಗಿರುವಂಥ ಶಿವಶಂಕರ್ ಸರ್ ಇವರು ಆಗಮಿಸಿದ್ದಾರೆ. ಬಹುಶಃ ಗಮನಿಸ್ತಾ ಇದ್ದೀರಿ, ಗದ್ದೆಯಲ್ಲಿ ಖುಷಿ ಪಡ್ತಾ ಇದ್ದಾರೆ. ಹೇಳಿ ಸರ್.
ನಮಸ್ತೆ.
ನಮಸ್ತೆ.
ತುಂಬ ಖುಷಿಯಾಗುತ್ತೆ ಇವತ್ತು ಭತ್ತದ ಗದ್ದೆಯಲ್ಲಿ ನಾಟಿ ಆಗ್ತಕ್ಕಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದು ಕೂಡ ಈ ಹಡಿಲು ಬಿದ್ದಂಥ ಜಮೀನನ್ನು ಉಳುಮೆ ಮಾಡಿ ಅದನ್ನು ನಮ್ಮ ಕೃಷಿ ಸಖಿಯವರು, ನಮ್ಮ ಇಲಾಖೆ ಮತ್ತು ಕೃಷಿ ಇಲಾಖೆ ಮತ್ತು ತಾಲೂಕ್ ಪಂಚಾಯಿತಿಯ NRLM ಯೋಜನೆಯಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಕೃಷಿ ಸಖಿಯವರು ಒಂದು ಇನಿಷಿಯೇಟ್ ತಗೊಂಡು ಇದನ್ನು ಮಾಡ್ತಾ ಇದ್ದಾರೆ. ಬಹಳ ಖುಷಿ. ಬಹುಶಃ ಭತ್ತದ ಬೆಳೆ ಅನ್ನೋದು ಬಹಳ ಸಾಂಪ್ರದಾಯಿಕವಾದಂಥ ಬೆಳೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಬಟ್ ಇವತ್ತು ಭತ್ತದ ನಾಟಿ ಮಾಡ್ತಕ್ಕಂಥದ್ದು ಒಂದು ಹಬ್ಬದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಕಾರಣ, ಭತ್ತದ ಬೆಳೆ ಪ್ರದೇಶ ಬಹಳ ಕಡಿಮೆ ಆಗ್ತಾ ಇದೆ. ಆದರೆ ನಾವೆಲ್ಲರೂ ಕೂಡ ಇಲ್ಲಿ ದಕ್ಷಿಣ ಕನ್ನಡ ಅಥವಾ ಪುತ್ತೂರು, sullia ಎಲ್ಲರೂ ಕೂಡ 90% ನಮ್ಮ ಆಹಾರ ಇವತ್ತಿಗೂ ಕೂಡ ಭತ್ತವೇ ಇದೆ. ಆದರೆ ಭತ್ತ ಬೆಳೀತಕ್ಕಂಥ ಸಂಖ್ಯೆ ಬದಲಾಗ್ತಾ ಇದೆ. ರೈತರಿಗೆ ತಮ್ಮ ಲಾಭದ ಅನುಗುಣವಾಗಿ ಅವರು ಬೇರೆ ಬೇರೆ ಬೆಳೆಗಳನ್ನು ಅಥವಾ ವಾಣಿಜ್ಯ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಬಟ್ ಆದಾಗ್ಯೂ ಕೂಡ ನಮ್ಮ ಆಹಾರವು ಭತ್ತವೇ ಇರೋದರಿಂದ ಅಥವಾ ಭತ್ತದ ಉತ್ಪನ್ನಗಳಿಂದ ನಾವೆಲ್ಲರೂ ಕೂಡ ಆಹಾರ ಇರೋದರಿಂದ ಭತ್ತದ ಬೆಳೆಯನ್ನು ನಾವು ಹೆಚ್ಚು ಮಾಡಬೇಕು. ಆ ನಿಟ್ಟಿನಲ್ಲಿ ಕೃಷಿ ಇಲಾಖೆಯು ಭತ್ತದ ಬೆಳೆಯ ಬೆಳೀತಕ್ಕಂಥ ರೈತರಿಗೆ ವಿವಿಧ ಪೂರಕವಾದಂಥ ಕಾರ್ಯಕ್ರಮಗಳು ನಡೆಸ್ತಾ ಇದ್ವಿ. ಆ ಹಿನ್ನೆಲೆಯಲ್ಲಿ ಕೃಷಿ ಸಖಿಯವರಿಗೆ ಇದು ನಮ್ಮ ಆಹಾರ ಭದ್ರತೆ, ರಾಷ್ಟ್ರೀಯ ಆಹಾರ ಭದ್ರತಾ ಯೋಜನೆಯಲ್ಲಿ ಪ್ರಾತ್ಯಕ್ಷಿತೆಯನ್ನು ಇದರಲ್ಲಿ ತೆಗೆದುಕೊಂಡು ಅವರಿಗೆ ನಾವು ಉತ್ತೇಜನವನ್ನು ನೀಡ್ತಾ ಇದ್ದೇವೆ.
ಈ ಕಾರ್ಯಕ್ರಮ ನಡೀತಾ ಇರುವಂಥದ್ದು ಬಳ್ಪ ಗ್ರಾಮ ಪಂಚಾಯತ್ಗೆ ಒಳಪಟ್ಟಂತೆ. ನಮ್ಮೊಂದಿಗೆ ಬಳ್ಪ ಗ್ರಾಮ ಪಂಚಾಯತ್ನ ಪ್ರಥಮ ಪ್ರಜೆ ಹರ್ಷಿತ್ ಕಾರ್ಜಾ ಅವರಿದ್ದಾರೆ. ಹೇಳಿ ಅಧ್ಯಕ್ಷರೇ.
ಇವತ್ತು ಭತ್ತದ ನಾಟಿ ಕಾರ್ಯಕ್ರಮ ಆಗ್ತಾ ಉಂಟು. ಆ ದೃಷ್ಟಿಯಲ್ಲಿ ನಶಿಸುತ್ತಿರುವ ಈ ಒಂದು ಆಧುನಿಕ ಯುಗದಲ್ಲಿ ಈ ಒಂದು ಭತ್ತ ಬೇಸಾಯ ಆದ ಒಂದು ಹಿಂದಿನ ಜನಾಂಗಕ್ಕೆ ನೋಡಿದರೆ ಈಗಿನ ಜನಾಂಗದಲ್ಲಿ ಇದು ವಸ್ತುಂತೆ ಕಾಣ್ಬೋದು. ಯಾಕೆಂತ ಹೇಳಿದರೆ ಭತ್ತ ಎಲ್ಲಿ ಸಿಗ್ತಂತ ಹೇಳಿದರೆ ಅಂಗಡಿಯಲ್ಲಿ ಸಿಗ್ತಂತ ಹೇಳುವಂಥ ಈ ಯುಗದಲ್ಲಿ ಇದನ್ನು ಆಧುನಿಕ ಯುಗದಲ್ಲಿ ಇದನ್ನು ಇವತ್ತು ಮಾಡ್ತಿರುವಂಥದ್ದು ಒಂದು ಒಳ್ಳೆಯ ಸಂಗತಿ. ಆ ದೃಷ್ಟಿಯಲ್ಲಿ ವಾಣಿಜ್ಯ ಬೆಳೆಗಳಾದ ಅಡಿಕೆ, ರಬ್ಬರನ್ನು ಬಿಟ್ಟು ಇವತ್ತು ಕೊರೋನಾ ಕಾಲದಲ್ಲಿ ಹೇಗಿತ್ತು ಅದು ಈಗ ಮುಂದುವರಿಕೆಯಾಗಿ ಭತ್ತದ ಬೇಸಾಯವನ್ನು ಮಾಡಬೇಕಂತ ಎಲ್ಲ ಜನರು ಒಂದು ನಾಂದಿ ಹಾಡ್ತಾ ಇದ್ದಾರೆ ಇದಕ್ಕೆ. ಆ ದೃಷ್ಟಿಯಲ್ಲಿ ಹಲವು ಸಂಘ ಸಂಸ್ಥೆಗಳು, ಸಂಜೀವಿನಿ ಒಕ್ಕೂಟಗಳು ಅದನ್ನು ಮುಂದಾಳತ್ವದಲ್ಲಿ ಇವತ್ತು ನಮ್ಮ ಈ ಒಂದು ಪರಿಸರದಲ್ಲಿ ಮಾಡ್ತಾ ಇದ್ದಾರೆ. ಒಂದು ಉತ್ತಮ ಸಂಗತಿಯಾಗಿದೆ.
ರಾವೋ ರಾವು ಕೊರಂಗು ರಾವಂತೇನೆ ದಾನ್ಪ. ರಾವೋ ರಾವ್ ಕೊರಂಗು ರಾವಂತೇನೆ ದಾನ್ಪ. ನೇಜಿಗಿಂದು ಪಿದಾನ್ಪೆ ರಾವೋ ದಂಚಿ ಬತ್ತೊನ್ಪೆ. ರಾವೋ ರಾವ್ ಕೊರಂಗು ರಾವಂತೇನೆ ದಾನ್ಪ. ರಾವೋ ರಾವ್ ಕೊರಂಗು ರಾವಂತೇನೆ ದಾನ್ಪ. ಮಂಜುಲಾರು ಕಂತೊಡ್ಪೆ ಐರೇರ್ ದಂಜಿ ರಾವೊನ್ಪೆ.
ಕಡಬ ತಾಲೂಕಿನ ಬಳ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬೀದಿಗುಡ್ಡೆಯಲ್ಲಿ ಇವತ್ತು ಹಡಿಲು ಬಿದ್ದ ಗದ್ದೆಯನ್ನು ನಾವು ನಾಟಿ ಮಾಡುವ ಮುಖಾಂತರ ನಮ್ಮ ತಾಲೂಕಿನ ಕೃಷಿ ಸಖಿಗಳು, ಪಶು ಸಖಿಗಳು ಹಾಗೂ ನಮ್ಮ NRLMನ ಸ್ವಸಹಾಯ ಸಂಘದ ಎಲ್ಲ ಸದಸ್ಯರು ಮತ್ತು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಮ್ಮ ಅಧಿಕಾರಿಗಳು ನೇತೃತ್ವದಲ್ಲಿ ಇವತ್ತು ಮುಖ್ಯವಾಗಿ ಕೃಷಿ ಇಲಾಖೆಯ ಒಂದು ಸಹಯೋಗದಲ್ಲಿ ಇವತ್ತು ಒಂದು ಎಲ್ಲರೂ ಸೇರಿ 100ಕ್ಕೂ ಮಿಕ್ಕಿ ಮಹಿಳೆಯರು ಇವತ್ತು ನಾಟಿ ಮಾಡುವ ಮುಖಾಂತರ ಜಿಲ್ಲೆಗೆ ಒಂದು ಮಾದರಿಯಾಗುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾಕೆಂದರೆ ಬಹಳಷ್ಟು ನಮ್ಮ ಜಿಲ್ಲೆಯಲ್ಲಿ ಹಡಿಲು ಬಿದ್ದ ಗದ್ದೆಗಳು ತುಂಬ ಇದೆ. ಅದನ್ನು ಬೇರೆ ಬೇರೆ ವಾಣಿಜ್ಯ ಬೆಳೆಗಳನ್ನು ಮಾಡುವ ಮುಖಾಂತರ ಅದನ್ನು ಪರಿವರ್ತನೆ ಮಾಡಿದ್ದಾರೆ. ಆದರೂ ಉಳಿದಂಥ ಒಂದು ಗದ್ದೆಗಳನ್ನು ನಾಟಿ ಮಾಡುವ ಮುಖಾಂತರ ಬಹಳಷ್ಟು ಒಂದು ಶ್ರಮವಹಿಸಿ ಕಳೆದ 1.5 ತಿಂಗಳಿಂದ ನಮ್ಮ ಈ ಒಂದು ಎಲ್ಲ ಮಹಿಳೆಯರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಇವತ್ತು ಎಲ್ಲ ನಾಟಿ ಗದ್ದೆ ಮಾಡುವ ಮುಖಾಂತರ ಮತ್ತೊಮ್ಮೆ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದೆ ಇದು ಕಾರ್ಯಕ್ರಮ ಎಲ್ಲರಿಗೂ ಮಾದರಿಯಾಗುವಂತೆ ಮತ್ತು ಉಪಯೋಗ ಆಗುವಂಥ ಕಾರ್ಯಕ್ರಮ, ಮುಖ್ಯವಾಗಿ ಮಕ್ಕಳಿಗೆ ಒಂದು ಪರಿಚಯಿಸುವ ಒಂದು ಕಾರ್ಯಕ್ರಮ ಆಗಿದೆ ಅಂತ ಹೇಳುತ್ತಾ ನಾನು ಮಾತನ್ನು ಕೊನೆಗೊಳಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಒಂದು ಈ ಒಂದು ಗದ್ದೆ ಬೇಸಾಯನ ಮಾಡಬೇಕಾದ್ರೆ ಇದಕ್ಕೆ ಹಿಂದಿಂದ ಬಹಳ ಜನ ಸಹಕಾರವನ್ನು ನೀಡಿದ್ದಾರೆ. ಬರೀ ಕೃಷಿ ಸಖಿಗಳಿಂದಾಗಲಿ ಅಥವಾ ಒಕ್ಕೂಟಗಳಿಂದ ಆಗುವಂಥ ಕೆಲಸ ಅಲ್ಲ. ಆದರೆ ನಮ್ಮ ತಾಲೂಕಿನ ಜಗತ್ಸರಾಗಿರ್ಬೋದು, ಯುವ ಸರಾಗಿರ್ಬೋದು, ಹಾಗೆಯೇ ಎಲ್ಲ ಒಕ್ಕೂಟದ ಪದಾಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರುಗಳಾಗಿರ್ಬೋದು, ಅಥವಾ ಎಲ್ಲ MBKಗಳು, ಕೃಷಿ ಸಖಿಗಳು ಸಹಕಾರ ನೀಡಿದ್ದಾರೆ. ಹಾಗೆಯೇ ಸ್ಥಳೀಯರಾದ ನಮ್ಮ ಎರ್ಮಿಲಾ ಹೊನ್ನಪ್ಪಗೌಡರು, ಮಹೇಶ್ ಸೂಂತಾರವರು, ಹಾಗೆ ರಾಮಚಂದ್ರ ಎರ್ಮಿಲ, ಹಾಗೆ ಧರ್ಮಪಾಲ ಸಂಪ್ಯಾಡಿ, ನಂತರ ಪೂಜಾರಿ ಮನೆ ನಾರಾಯಣ ಗೌಡ, ಇವರೆಲ್ಲ, ಮತ್ತು ರಾಮಣ್ಣಗೌಡ, ನೆಕ್ಸ್ಟ್ ಇವರು ನಮ್ಮ ಗದ್ದೆಯನ್ನು ನೀಡಿ ಸಹಕಾರ ನೀಡಿರುವಂಥ ನಾರಾಯಣ ಮಣಿಯಾಣಿ, ಎಲ್ಲರಿಗೂ ಕೊರಗಪ್ಪ ಮಣಿಯಾಣಿ, ಸೀತಾರಾಮ ಮಣಿಯಾಣಿ, ಹಾಗೆ ಸಾಕು ಪರೋಕ್ಷವಾಗಿ ಕೂಡ ತುಂಬ ಜನ ಸಹಕಾರ ನೀಡಿದ್ದಾರೆ. ಎಲ್ಲರಿಗೂ ಈ ಹೊತ್ತಿನಲ್ಲಿ ಒಂದು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ.
ಪ್ರಿಯ ವೀಕ್ಷಕರೇ, ನೋಡಿದ್ರಲ್ಲ, ಭತ್ತದ ಬೇಸಾಯ ದೂರ ವಿಸ್ಮೃತಿಗೆ ಸರಿಯುವಂಥ ಈ ಹೊತ್ತಿನಲ್ಲೂ ಕೂಡ ಈ ಬಳ್ಪ ಗ್ರಾಮದ ಬೀದಿಗುಡ್ಡೆ ಸಮೀಪದ ಕಾಂಜಿಯಲ್ಲಿ ಈಗ ಇವತ್ತು ಸಂಜೀವಿನಿ ಒಕ್ಕೂಟದವರು, ಎಡಮಂಗಲ, ಸುಬ್ರಹ್ಮಣ್ಯ ಮತ್ತು ಬಳ್ಪ ಸಂಜೀವಿನಿ ಒಕ್ಕೂಟದ ಅದರ ಸದಸ್ಯರು, ಅಧಿಕಾರಿಗಳು ಎಲ್ಲರೂ ಸೇರಿ ಈ ಒಂದು ಗದ್ದೆಯನ್ನು, ಹಡಿಲು ಬಿದ್ದ ಗದ್ದೆಯನ್ನು ಹಸಿರುಗೊಳಿಸುವ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ಭತ್ತದ ಸಂಸ್ಕೃತಿಯನ್ನು ನಮ್ಮ ಜನಮಾನಸಕ್ಕೆ ಬಿತ್ತರಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಈ ಗದ್ದೆಯ ಈ ಅವರ ಸಂಭ್ರಮದ ನಾಟಿಯ ಕ್ಷಣದಿಂದ ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಬಳ್ಳಕ ಜೊತೆ ದುರ್ಗಾಕುಮಾರ್ ನಾಯಕರೇ, Suddi News Sullia.